ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ.
ಗ್ರಾಮ ಪಂಚಾಯಿತಿ ಲೆಕ್ಕಾಧಿಕಾರಿ ಎಸಿಬಿ ಬಲೆಗೆ. ಭೂ ಪರಿವರ್ತನೆಗಾಗಿ ಜಮೀನು ಮಾಲೀಕರೊಬ್ಬರಿಂದ ಲಂಚ ಸ್ವೀಕರಿಸುತ್ತಿದ್ದಾಗ ಚಿಂತಾಮಣಿ ತಾಲೂಕಿನ ಕಾಗತಿ ಗ್ರಾಮ ಪಂಚಾಯಿತಿಯ ಗ್ರಾಮ ಲೆಕ್ಕಾಧಿಕಾರಿ ವಸಂತ್ ಕುಮಾರ್ ಎಸಿಬಿ ಬಲೆಗೆ ಬಿದ್ದಿದ್ದಾನೆ. ತಾಲೂಕಿನ ಚೊಕ್ಕರೆಡ್ಡಿಹಳ್ಳಿ ಗ್ರಾಮದ ಗೋವಿಂದಪ್ಪ ಎಂಬುವವರಿಗೆ ಸೇರಿದ ಜಮೀನು ಭೂ ಪರಿವರ್ತನೆಗಾಗಿ ಹಣ ನೀಡುವಂತೆ ವಸಂತ್ ಕುಮಾರ್ ಹಲವು ದಿನಗಳಿಂದ ಪೀಡಿಸುತ್ತಿದ್ದ. ಮೂವತ್ತು ಸಾವಿರ ರೂಪಾಯಿಗಳಿಗೆ ಮುಗಿದ ಒಪ್ಪಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಇರುವ ಲಾಡ್ಜ್ ಮುಂದೆ ಇಪ್ಪತ್ಮೂರು ಸಾವಿರ ರೂಪಾಯಿ ಪಡೆಯುತ್ತಿದ್ದ ವೇಳೆ ಎಸಿಬಿ ಡಿವೈಎಸ್ಪಿ ವೆಂಕಟಾಪತಿ ನೇತೃತ್ವದ ತಂಡ ದಾಳಿ ನಡೆಸಿ ಈತನನ್ನು ಬಂಧಿಸಿದೆ.
ನಮ್ಮ ಹೆಸರು ಗೋವಿಂದಪ್ಪ ಅಂತ, ನಮ್ಮದು ಚೊಕ್ರಡ್ಡಿಯಲ್ಲಿ. ನಮ್ಮ ಮಿಸ್ಸಸ್ ಅವ್ರ ಹೆಸರಲ್ಲಿ ಲ್ಯಾಂಡ್ ಕನ್ವರ್ಷನ್ಗೆ ಒಂದು ಎರಡು ಚಿಲ್ಲರೆ ಎರಡು ಕಾಲ ಎಕರೆ ಲ್ಯಾಂಡ್ ಕನ್ವರ್ಷನ್ಗೆ ಡಿ ಸಿ ಆಫೀಸ್ಗೆ ಕಳಿಸಿದ್ವಿ. ಡಿ ಸಿ ಆಫೀಸಿಂದ ಬಂದಿದೆ. ಬಂದು ಒಂಬತ್ತನೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬಂತು. ಇಲ್ಲಿ ಟೈಮ್ ಸಾರಿ ಟೈಮ್ ಅನುಸಾರವಾಗಿ ಕೆಲಸಗಳು ನಡೀಲಿಲ್ಲ. ಇಲ್ಲಿ ಎಲ್ಲಿ ಯಾರನ್ನು ಮಾತಾಡಿದ್ರೂ ಲಂಚ ಲಂಚ ದುಡ್ಡು ದುಡ್ಡು ಅಂತ ಕೇಳ್ತಾಯಿದ್ರು. ಅಷ್ಟು ದುಡ್ಡು ನಾವು ಎಲ್ಲಿಂದ ತಂದು ಕೊಡೋಕ್ಕಾಗುತ್ತೆ? ಕೆಲಸ ಮಾಡಿಕೊಟ್ಟಾದರೆ ಏನೋ ಕ ತೃಪ್ತಿಯಿಂದ ಏನೋ ನಮ್ಮ ಮರ್ಯಾದೆಯನ್ನು ಕೊಡ್ಬೋದು. ಈ ಥರ ಪೀಡಿಸಿದರೆ ದುಡ್ಡು ದುಡ್ಡು ಸಾವಿರಗಟ್ಟಲೆ ನಮ್ಮನ್ನು ಪೀಡಿಸ್ತಾ ಇದ್ದರೆ ನಾವು ಎಲ್ಲಿಂದ ತಂದು ಕೊಡೋಕ್ಕಾಗುತ್ತೆ? ಇದು ನಮಗೆ ಅನ್ಯಾಯ, ನಮಗೆ ಸರಿ ಬೀಳಲಿಲ್ಲ, ಸರಿ ಅನಿಸ್ಲಿಲ್ಲ ಈ ಥರ ಹೋಗೋದು. ಅದಕ್ಕೋಸ್ಕರ ನಾನು ಈ ಥರ ಮಾಡಿ.
ಅಮೌಂಟ್ ಎಷ್ಟು ಕೇಳಿದ್ರು ಅವರು?
ಮೂವತ್ತು ಸಾವಿರ ಕೇಳಿದರು.
ಹಾಂ,
ಲಾಸ್ಟ್ಗೆ ಒಂದು ಇಪ್ಪತ್ತ್ಮೂರು ಸಾವಿರವರೆಗೆ ಫಿಕ್ಸ್ ಆಯಿತು. ಸರಿ, ಆ ಥರ ಅಂಥೇಳಿ
ಎಲ್ಲಿವರೆಗೂ ರಿಸೀವ್ ಬರಕ್ಕೆ ಕೇಳಿದ್ರು ಸರ್?
ಸರಿ ತಂದು ದುಡ್ಡು ತಂದು ಕೊಡಿ, ನಾವು ಫೈಲ್ ರೆಡಿ ಮಾಡಿ ಅವ್ರ ರೂಮ್ಗೆ ತಂದು ಕೊಡಿ ಅಂತ ಹೇಳಿ.
ಅದೇ ಯಾ ಎಲ್ಲಿ ಪ್ಲೇಸ್ ಎಲ್ಲಿ ಅಂತ?
ಯಾರೋ ಜನಪ್ರತಿನಿಧಿ ಸಪೋರ್ಟ್ ಮಾಡಲಿಲ್ಲ ನಿಮಗೆ?
ನಾವು ರಾಜಕೀಯದವ್ರಿಗೆ ನಾವು ಹೋಗಿಲ್ಲ. ನಾವು
ಅಲ್ಲ, ಅದು ಬೇಡ ನಮಗೆ. ಎಲ್ಲಿದ್ದರು ಅವರು ಅಮೌಂಟ್ ತೊಗೊಂಡು ಕೊಡೋ?
ಅವ್ರು ಯಾರು ಸಪೋರ್ಟ್ ಮಾಡಲಿಲ್ಲ
ಅವ್ರು ರೂಮಲ್ಲಿದ್ದರು ರೂಮಲ್ಲಿದ್ದರು.
ಅಯ್ಯ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಇರೋಣ ಒಂದು ನಿಮಿಷ.
ಯಾಕೆ?
ಆಮೇಲೆ ಇನ್ನೊಂದು ಎಮ್ ಎಲ್ ಎ ಅವರು ಹೇಳಿದರು. ಎಮ್ ಎಲ್ ಎ ಅವ್ರ ಹತ್ರ ನಾನು ಹೋಗಿ ಕೇಳಿದ್ದೆ, ಈ ಥರ ಈ ಥರ ನಮ್ಮದು ಲ್ಯಾಂಡ್ ಕನ್ವರ್ಷನ್ಗೆ ಹಾಕಿದ್ದೀವಿ, ಯಾರೂ ನೋಡ್ತಾ ಇಲ್ಲ, ಹಂಗೆ ಒಂದು ಮಾತು ಹೇಳಿ ತಹಸೀಲ್ದಾರ್ಗೆ ಅಂತ ಹೇಳಿದ್ವಿ.
ಹಾಂ, ಏನು ಅವ್ರು ಹೇಳಿದ್ರು?
ಅವರು ಸರಿ ನಾನು ಹೇಳ್ತೀನಿ ಅಂತಂದರು. ಮತ್ತೆ ಒಂದು ವಾರ ಬಿಟ್ಕೊಂಡು ಹೋಗಿ ಕೇಳಿದೆ. ಸರಿ, ಈ ಥರ ನಮ್ಮನ್ನು ದುಡ್ಡು ಕೇಳ್ತಾ ಇದ್ದಾರೆ, ನಾವು ಹೆಂಗೆ ನಾವು ಎಷ್ಟು ಅವ್ರು ಕೇಳಿದಷ್ಟು ದುಡ್ಡು ಕೊಡೋಕ್ಕಾಗುತ್ತಾ ಅಂತ ಅಂದಿದ್ದಕ್ಕೆ ಅವರು
ಫೋನ್
ಅವ್ರ ಗಮನ ತಂದಿದ್ದೀರಾ?
ಹೇಳಿದರು. ಅವ್ರು ಹೇಳಿದರು, ಇಲ್ಲ ಅದು ಯಾರಿಗೂ ದುಡ್ಡು ಕೊಡಬೇಡ, ಯಾಕೆ ಕೊಡಬೇಕು ದುಡ್ಡು, ಅವ್ರಿಗೆ ಸಂಬಳ ಕೊಡಲ್ವಾ, ಯಾಕೆ ಕೊಡಬೇಕು ಅಂತ ಅವರು ಹೇಳಿದರು.
ಹ್ಞೂ,
ಅದಕ್ಕೋಸ್ಕರ ಮತ್ತೆ ಮತ್ತೆ ಒಂದು ತಿಂಗಳು ನೋಡಿದೆ ನಾನು, ಯಾರೂ ಇದ್ರ ಬಗ್ಗೆ
ಅಯ್ಯ,
ಸರಿಯಪ್ಪ.
ಕೆಲಸ ಮಾಡಲೇ ಇಲ್ಲ.
ಇರೋಣ ಹಂಗೆ.
ಅಡ್ಡ ಇಡ್ತಾರೆ.
ಜವಳಿ ಸೋಷಿಯಲ್ ಗ್ರೂಪ್ ಅಸೋಸಿಯೇಷನ್ ವತಿಯಿಂದ ಹಾಗೂ ಸ್ವಾಭಿಮಾನಿ ಬಿ ಶ್ರೀರಾಮುಲುರವರ ಆಶೀರ್ವಾದದಿಂದ
ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹ Vijayapura ಜಿಲ್ಲೆಯಲ್ಲಿ ಆಯೋಜಿಸಲಾಗಿದೆ.
ಬರುವ ಜನವರಿ ಹದಿಮೂರರಂದು ಈ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹಗಳು
ನಗರದ ಅಂಜುಮನ್ ಕಾಲೇಜ್ ಮೈದಾನದಲ್ಲಿ ನಡೆಯಲಿವೆ.
ಸಮಾಜದಲ್ಲಿ ಹಿಂದುಳಿದವರಿಗೆ, ಬಡವರಿಗೆ, ಅಸಹಾಯಕರಿಗೆ ಸಹಾಯವಾಗಬೇಕೆಂಬ ನಿಟ್ಟಿನಲ್ಲಿ ಈ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹ ಆಯೋಜಿಸಲಾಗಿತ್ತು.
ಜಿಲ್ಲೆ ಸೇರಿದಂತೆ ರಾಜ್ಯದ ಎಲ್ಲರೂ ಈ ಸದಾವಕಾಶ ಬಳಸಿಕೊಳ್ಳಲು ಮನವಿ.
ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹಗಳು ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಹತ್ತೊಂಬತ್ತು.
ಸ್ಥಳ ಅಂಜುಮನ್ ಕಾಲೇಜ್ ಮೈದಾನ, Managuli road, Vijayapura.
ವಿವಾಹ ನೋಂದಣಿಗಾಗಿ ಸಂಪರ್ಕಿಸಿ eight nine seven zero double three three nine double four, eight seven nine two zero nine double two two zero
Eight one two three two eight double eight five two
ಮತ್ತು double nine eight zero three seven zero one five seven. ಕಚೇರಿಯ ವಿಳಾಸ
ಮನಗುಳಿ ರಸ್ತೆ, ಅಲಿ ಮಸೀದ್ ಹತ್ರ, Vijayapur.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.